Hi guys, welcome back to our YouTube channel. This is third day vlog. ಇವತ್ತು ಸಂಡೇ ಇರೋದ್ರಿಂದ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಸಡನ್ನಾಗಿ ಪ್ಲಾನ್ ಹಾಕೊಂಡು ಸ್ಕೂಟಿ ತಗೊಂಡು ಹಾಸನ ಕಡೆ ಹೊರಟ್ವಿ. ಮಳೆ ಬೇರೆ ಬರೋ ಆಗಿತ್ತು, ಏನಾದರೂ ಆಗಲಿ ಹಾಸನ ಕಡೆ ಹೊರಟೇ ಬಿಟ್ವಿ. ಅಲ್ಲಿಂದ ಓಲ್ಡ್ ಸ್ಟ್ಯಾಂಡಿಗೆ ಬಂದ್ವಿ. ಓಲ್ಡ್ ಸ್ಟ್ಯಾಂಡಿಂದ ನ್ಯೂ ಸ್ಟ್ಯಾಂಡ್ಗೆ ಹೋಗೋಕ್ಕೆ ಅರ್ಧ ಗಂಟೆಯಿಂದ ಬಸ್ ಕಾಯ್ತಾಯಿದ್ವಿ, ಒಂದು ಬಸ್ ಇರಲೇ ಇಲ್ಲ. ಫೈನಲಿ ನ್ಯೂ ಸ್ಟ್ಯಾಂಡಿಗೆ ಬಂದು ರೀಚ್ ಆದ್ವಿ. ಅಲ್ಲಿಂದ ನಾವು ಹೊರಟಿದ್ದೆ ಕುಶಾಲನಗರ ಗೋಲ್ಡನ್ ಟೆಂಪಲ್ಗೆ. ಅಲ್ಲಿ ನೋಡಿದ್ರೆ ಬುದ್ಧಿಸ್ಟ್ ನಮಗೋಸ್ಕರ welcome ಮಾಡ್ತಾಯಿದ್ರು. ನಮ್ಮ ಥರ ತುಂಬ ಜನ ಫ್ಯಾಮಿಲಿ ಎಲ್ಲ ಫ್ಯಾಮಿಲಿ ಸಮೇತ ಬಂದಿದ್ರು. ಎಲ್ಲಿ ನೋಡಿದ್ರು ಬರೀ ಫೋಟೋಶೂಟ್ ಫೋಟೋಶೂಟ್ ಫೋಟೋಶೂಟ್. ನಾವು ತ ಒಂದೆರಡು ಸ್ನ್ಯಾಪ್ ಗೀಪ್ ಎಲ್ಲ ಹಾಕೊಂಡು ಟೆಂಪಲ್ ಕಡೆ ಹೊರಟ್ವಿ. ಅಲ್ಲಿ ನೋಡಿದ್ರೆ ತುಂಬ ದೀಪಗಳನ್ನ ಇಟ್ಟಿದ್ವಿ, ಒಂದು ದೀಪನೂ ಕಚ್ಚುತ್ತಿಲ್ಲ. ಸೊ ದೀಪ ಕಚ್ಚೋಕ್ಕೋಸ್ಕರ ಡೊನೇಷನ್ ಕೊಡಬೇಕಂತೆ. ಸೊ ಟೆಂಪಲ್ ಒಳಗಡೆ ಬಂದ್ವಿ. ಸಂಡೇ ಬೇರೆ ಇರೋದ್ರಿಂದ ಏನು ಪ್ರೋಗ್ರಾಮ್ಸ್ ಏನೂ ಇರಲಿಲ್ಲ. ನಮಗೆ ಈ ವಿಡಿಯೋದಲ್ಲಿ ನೋಡ್ತಾಯಿದ್ರು, ಓ ಯಾರು ಜನನೇ ಇಲ್ಲ, ತುಂಬ ಖಾಲಿ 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 ಅಂತ ಅನ್ಸಿದ್ರೆ, ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಎಲ್ಲಾದರೂ ಅವ್ರವ್ರ ಪಾಡಿಗೆ ಅವ್ರವ್ರು ಬ್ಯುಸಿಯಾಗಿದ್ದರು. ಫೋಟೋ ತೆಕ್ಕೊಳ್ಳೋದ್ರಲ್ಲಿ ತುಂಬ ಜನ ಬ್ಯುಸಿಯಾಗಿದ್ದರು. ಹಾಗೆ ಹೊರಗಡೆ ಸುತ್ತಮುತ್ತ ಓಡಾಡ್ಕೊಂಡು ಹಾಗೆ ಓಡಾಡ್ಕೊಂಡು ಬಂದ್ವಿ. ಇಲ್ಲಿ ಬುದ್ಧಿಸ್ಟ್ ಬೋರ್ಡಿಂಗ್ ಸ್ಕೂಲ್ ಮಕ್ಳುಗಳೆಲ್ಲ ಚೆನ್ನಾಗಿ ಆಟ ಆಡಿಕೊಂಡು ನೇಚರ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಫೈನಲಿ ಟೆಂಪಲ್ ಎಲ್ಲ ನೋಡಿಕೊಂಡು ಹೊರಗಡೆ ಬಂದ್ವಿ. ಇದು ನಾವು ಇಷ್ಟೋ ತನಕ ಏನೇನು ಟೆಂಪಲ್ ನೋಡಿದ್ವಿ ಅದು ಫುಲ್ಲು ಬ್ಲೂ ಪ್ರಿಂಟ್ ಇದ್ರ ಪ್ರಕಾರ ಗೋಲ್ಡನ್ ಟೆಂಪಲ್ನ ಇದು ಮಾಡಿದರು. ಹೊರಗಡೆ ಬಂದು ನೋಡಿದ್ರೆ ಅಲ್ಲಿ ಶಾಪಿಂಗ್ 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 ಎಲ್ಲ ಜನ ಶಾಪಿಂಗ್ ಮಾಡ್ತಾಯಿದ್ರು. ನಾವು ನೋಡೋಕೆ ಏನಾದರೂ ದುಡ್ಡು ಕೊಡಬೇಕಾ, ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂದು ಕಡೆಯಿಂದ ವೀಡಿಯೋ ಶೂಟ್ ಮಾಡ್ಕೊಂಡು ಹಾಗೆ ಹೋದ್ವಿ. ತುಂಬ ಫೈನಲಿ ಗೋಲ್ಡನ್ ಟೆಂಪಲ್ ಎಲ್ಲ ನೋಡಿಕೊಂಡು ಗೋಲ್ಡನ್ ಟೆಂಪಲ್ಗೆ ಬಾಯ್ ಹೇಳ್ತಾ ಆಟೋ ಹತ್ಕೊಂಡು ಕುಶಾಲನಗರ ಬಸ್ ಸ್ಟಾಪ್ ಕಡೆ ಹೊರಟ್ವಿ. ಬಸ್ ಸ್ಟ್ಯಾಂಡ್ ರೀಚ್ ಆಗೋ ಹೊತ್ತಿಗೆ ನಾಲ್ಕೂವರೆ ಆಗೋಗಿತ್ತು. ಹಾಸನಿಗೆ ಬರೋ ಹೊತ್ತಿಗೆ ಆರೂವರೆ ಆಗೋಗಿತ್ತು. ಸೊ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ವಿ. So tata, bye bye, see.